ಇದ್ದೀರಾ?
ಹೌದು, ಹೌದು, ನೋಡ್ತಾ ಇದ್ದೀನಿ.
ಓಕೆ, ನಿಮ್ ಪ್ರಕಾರ ಇವಾಗ ಯಾರು ವಿನ್ ಆಗ್ಬೇಕು?
ಆ, ನನ್ ಪ್ರಕಾರ ಈ ಸಲ ಬಿಗ್ ಬಾಸ್ ಉಗ್ರಂ ಮಂಜು ಇಲ್ಲ ಮೋಕ್ಷಿತ್ ಅವ್ರು ವಿನ್ ಆಗ್ಬೋದು ಅಂತ ಹೇಳ್ತೀನಿ. ಏನಕ್ಕಂತ ಅಂದ್ರೆ ಲಾಸ್ಟ್ ಇಯರ್ ಕಾರ್ತಿಕ್ ಅವ್ರು ಗೆದ್ದಿದ್ರು. ಏನಕ್ಕಂತ ಅಂದ್ರೆ ಅವರು ವಿನ್ ಆಗಕ್ ಒಂದ್ ಎರಡು ವಾರ ಮುಂಚೆ ಅವ್ರ ತಂಗಿ ಇದು ಒಂದು ಪ್ರೋಮೋ ಬಂದಿತ್ತು ಕಾರ್ತಿಕ್ ಅವ್ರದ್ದು, ಅದರಿಂದ ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಆಯ್ತು. ಈ ಸಲನು ತ್ರಿವಿಕ್ರಮ್ನ ಗೆಲ್ಸಿದ್ರೆ ಒಂದು ಒಬ್ಬ ಯುವ ಪ್ರತಿಭೆನೆ ಮತ್ತೆ ಬಿಗ್ ಬಾಸ್ ಅಲ್ಲಿ ಗೆಲ್ಸ್ದಂಗ್ ಆಗುತ್ತೆ. ಅದಕ್ಕೊಂದಕ್ಕೆ ಎಲ್ಲೋ ತ್ರಿವಿಕ್ರಮ್ನ ಬೇಕಾದ್ರೆ ಫೈನಲ್ ತಂದಿ ಒಂದ್ ಥರ್ಡ್ ಪ್ಲೇಸ್ ಅಲ್ಲಿ ಸೈಡ್ ಹಾಕ್ಬಿಡ್ಬೋದು. ಮೋಕ್ಷಿತ್ ಅವ್ರನ್ನ ಏನಕ್ಕೆ ಗೆಲ್ಸ್ತಾರೆ ಅಂತ ಹೇಳಿ ಹೇಳ್ತಾ ಇದೀನಿ ಅಂದ್ರೆ, ತ್ರಿವಿಕ್ರಮ್ ಅವರೇ ಫೈನಲ್ ಬರಲ್ಲ ಅಂತ ಹೇಳಿದ್ರು. ಅದೊಂದಕ್ಕೋಸ್ಕರ ಆದ್ರೂ ಮೋಕ್ಷಿತ್ ಅವರು ಇವಾಗ ಆಲ್ರೆಡಿ ಅವ್ರು ಫೈನ್ ಫಿನಾಲೆಗೆ ಬಂದಿದ್ದಾರೆ. ಅವ್ರು ಬಂದಿದ್ದಾರೆ ಅಂತ ಹೇಳಿದ್ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಶ್ರುತಿ ಅವ್ರು ಗೆದ್ದಿದ್ರು. ಇದೇ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಮೋಕ್ಷಿತ ಅಂದ್ರೆ ಒಂದು ವುಮೆನ್ ವುಮೆನ್ ಅವ್ರನ್ನ ಗೆಲ್ಸಿ ಬಿಗ್ ಬಾಸ್ ಸುದೀಪ್ ಅವರು ಅವ್ರು ಏನೋ ಎರಡ್ ಸಾವಿರದ ಇಪ್ಪತ್ತೈದು ಅವರು ಹೆಣ್ಣು ಬಿಗ್ ಬಾಸ್ ಹೋಸ್ಟ್ ಮಾಡೋದು ಲಾಸ್ಟ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೋಕ್ಷಿತ್ ಅವ್ರು ವಿನ್ ಆಗಿ ಅವ್ರನ್ನ ಮಾಡಿಸ್ಬೋದು ಅಂದ್ರೆ ಅಂದೊಂದು ಆಯ್ಕೆ. ಇಲ್ಲ ಅಂದ್ರೆ ಉಗ್ರಂ ಮಂಜು. ಏನಕ್ಕಂತ ಅಂದ್ರೆ ಇವಾಗಿರೋ ಒಂದು ಒಂದು ಟ್ರೆಂಡ್ ಅಲ್ಲಿ ತುಂಬಾ ಕಷ್ಟಪಟ್ಟು ಒಂದು ವಿಲನ್ ರೋಲ್ ಅಲ್ಲಿ ಆಕ್ಟ್ ಮಾಡಿ ಉಗ್ರಂ ಮಂಜು ಆಗಿ ಒಂದು ಫೇಮಸ್ ಆಗಿ ಮ್ಯಾಕ್ಸ್ ಮಂಜು ಅಂತ ಫೇಮಸ್ ಆಗಿದ್ದಾರೆ. ಹೆಂಗಾರ ಅವ್ರಿಗೆ ಇನ್ನೂ ಮದುವೆನೂ ಆಗಿಲ್ಲ ನೋಡಿ. ಬಿಗ್ ಬಾಸ್ ಅಲ್ಲಿ ಗೆದ್ರೆ ಅವ್ರಿಗೆ ಟ್ರೋಫಿನೂ ಸಿಗುತ್ತೆ, ಒಂದೊಳ್ಳೆ ಹುಡುಗಿನೂ ಸಿಗ್ತಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಉಗ್ರಂ ಮಂಜು ಅವ್ರು ಗೆಲ್ತಾರೆ, ಇಲ್ಲ ಮೋಕ್ಷಿತ್ ಅವ್ರು ಗೆಲ್ತಾರೆ. ತ್ರಿವಿಕ್ರಮ್ ಅಂತೂ ಗೆಲ್ಲಲ್ಲ, ಬರ್ದ್ ಕೊಡ್ತೀನಿ. ಏನಕ್ಕಂತಂದ್ರೆ ಲಾಸ್ಟ್ ಟೈಮ್ ಕಾರ್ತಿಕ್ ಅವ್ರು ಗೆದ್ದಿರೋದ್ರಿಂದ ತ್ರಿವಿಕ್ರಮ್ ಅಂತವ್ರು ಗೆಲ್ಸಲ್ಲ. ಏನಕ್ಕಂದ್ರೆ ಜನ ವೋಟ್ ಮಾಡ್ಬೋದು, ಅವ್ರಿಗೆ ಎಷ್ಟೇ ವೋಟ್ ಬಿದ್ರು ಉಗ್ರಂ ಮಂಜು ಅವ್ರಿಗೆ ಮೋಕ್ಷಿತ್ ಅವ್ರಿಗೆ ಇನ್ನೂ ಜಾಸ್ತಿನೇ ಬೀಳುತ್ತೆ. ಅದು ನನ್ ನನ್ನ ಒಪಿನಿಯನ್ ಬ್ರೋ.